CTM ಅಲ್ಲಿ ಕ್ಲೆನ್ಸಿಂಗ್ ಆಯಿತು, ಟೋನರ್ ಆಯಿತು, ಇದು ಮಾಯ್ಶ್ಚರೈಸರ್. ಮಾಯ್ಶ್ಚರೈಸರು ನಿಮಗೆ ಮೇಕಪ್ಪು ತುಂಬ ಚೆನ್ನಾಗಿ ಕೂರುತ್ತೆ. ನಾವು ಪ್ರೆಪ್ಪಿಂಗೇ ಚೆನ್ನಾಗಿ ಮಾಡಲಿಲ್ಲ ಅಂದರೆ ಮೇಕಪ್ ಚೆನ್ನಾಗಿ ಕೂರಲ್ಲ. ಸೊ ಅದಕ್ಕೆ 2 ಗಂಟೆ 3 ಗಂಟೆ ಅಟ್ಲೀಸ್ಟ್, ಕಡಿಮೆ ಅಂದರೂ ಒಂದು 2 ಅವರ್ ತೊಗೊಳ್ತಾರೆ ಬ್ರೈಡ್ ಮಾಡಲಿಕ್ಕೆ.
Ocean blue, I came home for you. Cut my hair in the dress.
Coverage, contour, corrector, concealer ಈ ಒಂದು ಪ್ಯಾಲೆಟಲ್ಲಿ ಇರುತ್ತೆ. Okay,
Ocean blue, I came home for you. Cut my hair in the dress that you wear. Don't you leave, now it's my time to go. I'll be waiting while you're not alone. Ocean blue, I came home for you. Cut my hair in the dress that you wear. Don't you leave, now it's my time to go. I'll be waiting while you're not alone.
Foundation ಮತ್ತು ಪೌಡರು ಎರಡು ಆದಮೇಲೆ ನಾವು ಬೇಸ್ ಹಾಕ್ಕೊಳ್ತೀವಿ.
Ocean blue, I came home for you. Cut my hair in the dress that you wear. Don't you leave, now it's my time to go. I'll be waiting while you're not alone.
Face ಹಾಕಿದೆ, ಆಮೇಲೆ ವೈನ್ ತೊಗೊಂಡೆ, ಆಮೇಲೆ ಪಿಂಕ್ ತೊಗೊಂಡೆ.
ಹಾಂ. ಹಾಂ. ಪಿಂಕ್.
ಓಕೆನಾ? ಇದಿರಲ್ಲ ನಿಮಗೆ ಸ್ಯಾರಿಗೂ ಮ್ಯಾಚ್ ಆಗುತ್ತೆ, ಫೇಸ್ಗೂ ಓಕೆ. ನಾನು ಫುಲ್ ತೊಗೊಳ್ತಾ ಇದ್ದೀನಿ ಹೈ.
ಇಲ್ಲ, ಬರೀ ಬಾಲ್ ಮಾತ್ರ.
ಆಫ್ ತಗೊಂಡು
ಹೈ ಬಾಲಿಂದ ತೊಗೊಳ್ತಾ ಇದ್ದೀನಿ. ಕೈ ಮೇಲೆ ಅಥವಾ ಪ್ಲೇಟ್ ಮೇಲೆ ಹಾಕ್ಕೊಂಡು ನಾವು ಬ್ಲೆಂಡ್ ಮಾಡಬೇಕು. ಒಂದೇ ನಿಮಿಷ.
ಐಲೈನರ್.
ನಮಗೆ ಇಲ್ಲಿ ಈಗ ಹೋಗುತ್ತಲ್ವ, ಸೊ ನಮಗೆ ಅಲ್ಲಿ ಲೈನ್ ಬೇಕು. ಕೆಳಗಡೆ ಆ ಕಡೆ ಬಂದಾಗ ಹೇಳ್ತೀನಿ ನೋಡಿ. ಕೆಳಗಡೆಯಿಂದ ತಗೊಂಡೆ ನೋಡಿದ್ರ, ಇಲ್ಲಿಂದ ಬಂತ. ಗೊತ್ತಿರೋರು ಆರಾಮಾಗಿ ಹೀಗೆ ಹಾಕ್ತಾರೆ, ಬಟ್ ನನಗೆ ಗೊತ್ತಿಲ್ಲ ಏನು ಮಾಡೋದು. ಸೊ ಈ ಕೆಳಗಡೆ ಈ ಪೋರ್ಷನಿಂದ ತಗೊಂಡೆ. ಇಲ್ಲಿವರೆಗೂ ಬಂತಪ್ಪ. ಇಲ್ಲಿ ವಿಂಗ್ ಬರಬೇಕು ನನಗೆ. ಕೆಳಗಡೆ ಈ ಒಂದು ಲೈನ್ನ ತಗೋಬೇಕು. ಬಂತ. ಸೊ ಐಬ್ರೋ ಮೇಲೆ ನಾವು ತಗೋಬೇಕಾದ್ರೆ ಬ್ಲ್ಯಾಕ್ ಸ್ವಲ್ಪನೇ ಜಸ್ಟ್ ಟಚ್ ಮಾಡ್ತಾ ಇದ್ದೀನಿ.
Black brown.
Brown ನೋಡಿ ಸ್ವಲ್ಪ ಜಾಸ್ತಿ ತಗೊಳ್ತಾ ಇದ್ದೀನಿ. ಇದನ್ನು ಇಲ್ಲಿ ಟ್ಯಾಪ್ ಮಾಡ್ತಾ ಇದ್ದೀನಿ, ಜಸ್ಟ್ ಹೀಗೆ ಟ್ಯಾಪ್ ಮಾಡ್ತಾ ಇದ್ದೀನಿ. ಯಾಕಂದರೆ ನನಗೆ ಏನು ಜಾಸ್ತಿ ಆಗಬಾರ್ದು, ನ್ಯಾಚುರಲ್ ಆಗಿರಬೇಕು ಅದು. ಹಾಗಾಗಿ ಟ್ಯಾಪ್ ಮಾಡಿ ಸ್ವಲ್ಪನೇ ಮಧ್ಯಭಾಗದಿಂದ ಐಬ್ರೋನ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲೇನಾದರೂ ಜಾಸ್ತಿ ಇದೆಯಪ್ಪ, ಇಲ್ಲಿ ಕೆಳಗಡೆ ಏನೋ ಆಗಿದೆ ಅಂದರೆ ಪೌಡರಲ್ಲಿ ನಾವು ಸರಿ ಮಾಡ್ಕೋಬೋದು.
ಮೇಲ್ಮುಖವಾಗಿ ಹೀಗೆ ಹಾಕಬೇಕು.
I came home for you. Cut my hair in the dress that you wear. Don't you leave, now it's my time to go. I'll be waiting while you're not alone. You know me, I won't be surprised.
ಅದನ್ನು ಇದರಲ್ಲಿ ರಿಮೂವ್ ಮಾಡಿ ಆರಾಮಾಗಿ ಬರುತ್ತೆ ನೋಡಿ.
ಅಷ್ಟು ಮೇಲೆ ತೊಳೆದ್ರು ಆಮೇಲೆ ದರ್ಶನ್ ಸುದ್ದಿ
ಪ್ರೈಮರ್.
Oh.
ಟೆಸ್ಟಿಂಗ್ ಅಂದರೆ ಈ ಒಂದು ಇದರಲ್ಲಿ ಮಾಡಬೇಕು ನೋಡಿ. ಅವ್ರಿಗೆ ಅಡ್ಜಸ್ಟ್ ಆಗತ್ತಾ? ಸ್ಕಿನ್ ಮ್ಯಾಚ್ ಆಗುತ್ತಾ? ಸಿರಮ್ ಹಾಕ್ಕೊಂಡಿದ್ದೀನಲ್ಲ, ಸಿರಮ್ ಜೊತೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ.
ಸೀರಮ್ ಏನಕ್ಕೆ ಮಿಕ್ಸ್ ಮಾಡಬೇಕು ಅಕ್ಕ?
ನಾನೀಗ ಸಿರಮ್ ಹಾಕಿದ್ದು ಲಾಂಗ್ ಟೈಮ್ ಬರುತ್ತೆ.
Ocean blue, I came home for you. Cut my hair in the dress that you wear. Don't you leave, now it's my time to go. I'll be waiting while you're not alone. You know me, I won't be surprised if you leave. I'll wear
ಇದ್ದೀನಿ, ಗ್ರೀನ್ ಹಾಕ್ತಾ ಇದ್ದೀನಿ.
Ocean blue, I came home for you. Cut my hair in the dress that you wear. Don't you leave, now it's my To go. I'll be waiting while you're
orange ಹಾಕ್ತಾರಲ್ವ, skin ಕಲರೇ ಸ್ವಲ್ಪ ಡಾರ್ಕ್ ಆಗಿರೋದನ್ನ.
ಆರೆಂಜ್ ಅಂದರೆ ಡಾರ್ಕ್ ಆಗಿರುತ್ತಲ್ಲ, ಅದಕ್ಕೆ ಆರೆಂಜ್ ಹಾಕ್ತೀವಿ.
ಬ್ಲ್ಯಾಕ್ ಥರ ಆಗಿದ್ರೆ.
ಆಯಿತಾ? ಹಾಂ, ಹೌದು. ಈ ಪಿಂಪಲ್ಗೆ ಗ್ರೀನ್ ಕರೆಕ್ಟರ್ ಹಾಕ್ಬೇಕು ನಾವು. ಯಾವ್ದು ಹೇಳಿ? Green corrector, Orange corrector.
green. ಅದೇ ಇದು ತುಟಿ ಹತ್ರ ಎಲ್ಲ ಹಾಕ್ತೀವಲ್ಲ, ಅದು ಕಣ್ಣು.
ಹೌದು.
ಅದೆಲ್ಲ ಫೌಂಡೇಶನ್ ಕರೆಕ್ಟರ್.
Ocean blue, I came home for you. Cut my hair in the
ಉಜ್ಜುತ್ತಾ ಇಲ್ಲ, ಹೀಗೀಗೆ ಮಾಡ್ತಾ ಇಲ್ಲ, clock wise aunty clock wise ಮಾಡ್ತಾ ಇಲ್ಲ, ಹೀಗೀಗೆ ಉಜ್ಜುತ್ತಾ ಇಲ್ಲ. ಜಸ್ಟ್ ನಾನು ಟ್ಯಾಪ್ ಮಾಡ್ತಾ ಇದ್ದೀನಿ.
ಟ್ಯಾಪ್.
ಇನ್ನೊಂದು ಸ್ವಲ್ಪ,
ಅದೇನು ತೋರಿಸು.
ಇನ್ನೊಂದು ಸ್ವಲ್ಪ. ಸೊ ನೋಡಿ, ಇದು ನೀವು ಕವರೇಜ್ ಅಂತ ಹೇಳಿದ್ರಲ್ಲ, ಈ ಥರ ಲೈನ್ ಲೈನ್ಸ್ ಇರುತ್ತಲ್ಲ, ನೋಡಿ ಎಷ್ಟು ಪ್ಯಾಚ್ ಆಗುತ್ತೆ ಅಂತ.
ಗೊತ್ತಿಲ್ಲ, ಈಗ ಸ್ಟಾರ್ಟ್ ಆಗೈತೆ. ಸರಿ ಸರಿ ಆಯ್ತು.
ನೋಡಿದ್ರಾ? ಇದ್ರ ಮೇಲೆ ಫೌಂಡೇಶನು ಎಲ್ಲ ಬಂದರೆ ಫುಲ್ ಪ್ಯಾಚ್ ಆಗುತ್ತೆ.
ಈಗ I makeup ಮುಗಿಯುತ್ತೆ.
ತೋರಿಸಿ ಇದನ್ನು.
ಸರಿ.
Compact. Glitter palette.
Ocean blue, I came home for you. Cut my Ocean blue, I came home for you. Cut Ocean blue, I came home for you. Cut my Ocean blue, I came home for you. Cut my Ocean blue.